ಕ್ವಶನ್ ನಂಬರ್ 11, ಮಣ್ಣನ್ನು ತಿರುವಿ ಹಾಕಿ ಸಡಿಲಗೊಳಿಸುವ ಪ್ರಕ್ರಿಯೆಯನ್ನು ಡ್ಯಾಶ್ ಎನ್ನುವರು. ಆನ್ಸರ್ ಉಳುಮೆ ಮಾಡುವುದು. ಕ್ವಶನ್ ನಂಬರ್ 12, ಡ್ಯಾಶ್ ಉಪಕರಣದಿಂದ ಜಮೀನನ್ನು ಮಟ್ಟ ಮಾಡಲಾಗುವುದು. Answer leveller. Question number 13, ಮಣ್ಣನ್ನು ಉಳುಮೆ ಮಾಡಲು, ಬೆಳೆಗೆ ಗೊಬ್ಬರಗಳನ್ನು ಹಾಕಲು, ಕಳೆಗಳನ್ನು ತೆಗೆಯಲು, ಮಣ್ಣನ್ನು ಪುಡಿ ಮಾಡಲು ಅನಾದಿ ಕಾಲದಿಂದಲೂ ಡ್ಯಾಶ್ ಬಳಸುತ್ತಾರೆ. ಆನ್ಸರ್ ನೇಗಿಲು. ಕ್ವಶನ್ ನಂಬರ್ 14, ಸಸ್ಯಗಳ ಆರೋಗ್ಯಕರ ಬೆಳವಣಿಗೆಗೆ ಪೋಷಕಾಂಶಗಳ ರೂಪದಲ್ಲಿ ಮಣ್ಣಿಗೆ ಸೇರಿಸುವ ಪದಾರ್ಥಗಳನ್ನು ಡ್ಯಾಶ್ ಎನ್ನುವರು. ಆನ್ಸರ್ ಸಾವಯವ ಗೊಬ್ಬರಗಳು ಮತ್ತು ರಸಗೊಬ್ಬರಗಳು. ಕ್ವಶನ್ ನಂಬರ್ 15, ರೈಸೋಬಿಯಂ ಡ್ಯಾಶ್ ಸಸ್ಯಗಳ ಬೇರುಗಳ ಗಂಟುಗಳಲ್ಲಿ ಇರುತ್ತವೆ. ಆನ್ಸರ್ ಲೆಗುಮಿನಸ್ ಅಂದರೆ ದ್ವಿದಳ ಸಸ್ಯಗಳು. ಕ್ವಶನ್ ನಂಬರ್ 16, ಬೆಳೆಗಳಿಗೆ ನಿಯತ ಕಾಲಾಂತರದಲ್ಲಿ ನೀರನ್ನು ಒದಗಿಸುವುದಕ್ಕೆ ಡ್ಯಾಶ್ ಎನ್ನುವರು. ಆನ್ಸರ್ ನೀರಾವರಿ. ಕ್ವಶನ್ ನಂಬರ್ 17, ಒಂದು ಜಮೀನಿನಲ್ಲಿ ಬೆಳೆಯ ಜೊತೆಗೆ ಅನೇಕ ಅನಪೇಕ್ಷಿತ ಸಸ್ಯಗಳು ತಾನೇ ತಾನಾಗಿ ಬೆಳೆಯುವ ಸಸ್ಯಗಳು ಡ್ಯಾಶ್. ಆನ್ಸರ್ ಕಳೆಗಳು. ಕ್ವಶನ್ ನಂಬರ್ 18, ಬೆಳೆಯು ಪಕ್ವವಾದ ನಂತರ ಬೆಳೆಯನ್ನು ಕತ್ತರಿಸುವುದಕ್ಕೆ ಡ್ಯಾಶ್ ಎನ್ನುವರು. ಆನ್ಸರ್ ಕೊಯ್ಲು. ಕ್ವಶನ್ ನಂಬರ್ 19, ಕೊಯ್ಲನ್ನು ಡ್ಯಾಶ್ ಮತ್ತು ಡ್ಯಾಶ್ ರಿಂದ ಮಾಡುತ್ತಾರೆ. ಆನ್ಸರ್ ಕುಡುಗೋಲು ಮತ್ತು ಹಾರ್ವೆಸ್ಟರ್ ಯಂತ್ರದಿಂದ. ಕೊಯ್ಲನ್ನು ಕುಡುಗೋಲು ಮತ್ತು ಹಾರ್ವೆಸ್ಟರ್ ಯಂತ್ರದಿಂದ ಕಟ್ ಮಾಡ್ತಾರೆ. ಕ್ವಶನ್ ನಂಬರ್ 20, ಹುಲ್ಲುಗಳಿಂದ ಕಾಳುಗಳನ್ನು ಬೇರ್ಪಡಿಸುವುದಕ್ಕೆ ಡ್ಯಾಶ್ ಎನ್ನುವರು. ಆನ್ಸರ್ ಒಕ್ಕಣೆ. ಕ್ವಶನ್ ನಂಬರ್ 21, ಕೊಯ್ಲಿನ ಅವಧಿಯೊಂದಿಗೆ ಸಂಬಂಧಿಸಿದ ಹಬ್ಬಗಳು ಡ್ಯಾಶ್. ಆನ್ಸರ್ ಸಂಕ್ರಾಂತಿ, ಬೈಸಾಖಿ, ಹೋಳಿ, ದೀಪಾವಳಿ, ನಬನ್ಯ ಮತ್ತು ಬಿಹು. ಕ್ವಶನ್ ನಂಬರ್ 22, ಮನೆಗಳಲ್ಲಿ ಆಹಾರ ಧಾನ್ಯ ಸಂರಕ್ಷಣೆ ಮಾಡಲು ಡ್ಯಾಶ್ ಬಳಸುತ್ತಾರೆ. ಆನ್ಸರ್ ಬೇವಿನ ಎಲೆ.
ಕ್ವಶನ್ ನಂಬರ್ 23, ಮೀನಿನಿಂದ ಡ್ಯಾಶ್ ಎಣ್ಣೆ ಪಡೆಯುತ್ತೇವೆ. Answer cod liver. Question number 24, ಮೀನಿನಿಂದ ಪಡೆಯುವ ಕಾಡ್ ಲಿವರ್ ಎಣ್ಣೆ ಡ್ಯಾಶ್ ಜೀವಸತ್ವ ಹೊಂದಿದೆ. ಆನ್ಸರ್ ಜೀವಸತ್ವ ಡಿ ಅನ್ನು ಹೊಂದಿದೆ. ಕ್ವಶನ್ ನಂಬರ್ 25, ಉಳುಮೆ ಮತ್ತು ಮಟ್ಟ ಮಾಡಲು ಡ್ಯಾಶ್ ಮತ್ತು ಡ್ಯಾಶ್ ಬಳಸುತ್ತಾರೆ. ಆನ್ಸರ್ ನೇಗಿಲು ಮತ್ತು ಲೆವೆಲರನ್ನು ಬಳಸುತ್ತಾರೆ. ಕ್ವಶನ್ ನಂಬರ್ 26, ಬೀಜಗಳನ್ನು ಡ್ಯಾಶ್ರಿಂದ ಬಿತ್ತನೆ ಮಾಡುತ್ತಾರೆ. ಆನ್ಸರ್ ಕೂರಿಗೆಗಳಿಂದ. ಕ್ವಶನ್ ನಂಬರ್ 27, ಹಾನಿಗೊಳಗಾದ ಬೀಜಗಳು ನೀರಿನ ಮೇಲೆ ಡ್ಯಾಶ್. ಆನ್ಸರ್ ತೇಲುತ್ತವೆ. ಹಾನಿಗೊಳಗಾದ ಬೀಜಗಳು ನೀರಿನ ಮೇಲೆ ತೇಲುತ್ತವೆ. ಕ್ವಶನ್ ನಂಬರ್ 28, ಬೆಳೆಯುತ್ತಿರುವ ಬೆಳೆಗೆ ಸಾಕಷ್ಟು ಸೌರ ಬೆಳಕು ಮತ್ತು ಮಣ್ಣಿನಿಂದ ಡ್ಯಾಶ್ ಅಗತ್ಯವಾಗಿ ಬೇಕು. ಆನ್ಸರ್ ಪೋಷಕಾಂಶಗಳು. ಕ್ವಶನ್ ನಂಬರ್ 29, ರಾಸಾಯನಿಕ ಗೊಬ್ಬರಗಳಿಗೆ ಉದಾಹರಣೆ. ಆನ್ಸರ್ ಯೂರಿಯಾ ಮತ್ತು ಫಾಸ್ಫೇಟ್. ಕ್ವಶನ್ ನಂಬರ್ 30, ಸಾವಯವ ಗೊಬ್ಬರಗಳಿಗೆ ಉದಾಹರಣೆ ಡ್ಯಾಶ್. ಆನ್ಸರ್ ಪ್ರಾಣಿ ತ್ಯಾಜ್ಯ, ಸಗಣಿ, ಮೂತ್ರ ಮತ್ತು ಸಸ್ಯ ತ್ಯಾಜ್ಯ. ಈ ಪಾಠದಲ್ಲಿ ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ ಪಾಠದಲ್ಲಿರುವ ನಡುವಿನ MCQs ಮತ್ತು ಅಧ್ಯಾಯದ ಹಿಂದಿನ ಅಭ್ಯಾಸ ಪ್ರಶ್ನೋತ್ತರಗಳು ಸಹ ಇದರಲ್ಲಿ ಆಗಿದೆ, ಕಂಪ್ಲೀಟ್ ಆಗಿದ್ದಾವೆ. ಇವಿಷ್ಟು 30 ಕ್ವಶನ್ಗಳನ್ನು ನೀವು ನೋಡಿದರೆ ಇಡೀ ಪಾಠದಲ್ಲಿರೋದು ಮತ್ತು ಅಭ್ಯಾಸ ಪ್ರಶ್ನೋತ್ತರಗಳು ಸಹ ಇದರಲ್ಲೇ ಬಂದಿದ್ದಾವೆ. ಇದರಿಂದ ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. Thank you.